ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಬಹುಭಾಷಾ ನಟಿ Prema ಕನ್ನಡ ಸಿನಿಮಾ ರಂಗ ಕಂಡ ಮಹಾನ್ ನಟಿ. ಕನ್ನಡ ಮಾತ್ರವಲ್ಲದೆ ತೆಲುಗು, ತಮಿಳು, ಹಿಂದಿ ಸೇರಿದಂತೆ ಹಲವು ಭಾಷೆಗಳಲ್ಲಿ ನಟಿಸಿ ಸೈ ಅನ್ಸ್ಕೊಂಡವರು. ಮದುವೆ ಆದಮೇಲೆ ಸಿನಿಮಾ ಮಾತ್ರವಲ್ಲದೆ ಎಲ್ಲರಿಂದಲೂ ಸ್ವಲ್ಪ ಕಾಲ ದೂರ ಆಗಿದ್ರು. ಬದುಕಲ್ಲಿ ತುಂಬಾನೇ ಏರುಪೇರು ಅನುಭವಿಸಿದ್ರು. ಸದ್ಯ ಮತ್ತೆ ಕನ್ನಡದ ಸಿನಿಮಾಗಳಲ್ಲಿ ನಟನೆ ಆರಂಭಿಸಿದ್ದಾರೆ. ಸಿನಿಮಾ ಮಾತ್ರ ಅಲ್ಲ, ಕಿರುತೆರೆ ಹಾಗೂ ರಿಯಾಲಿಟಿ ಶೋಗಳಲ್ಲೂ ಸಿಕ್ಕಾಪಟ್ಟೆ ಆಕ್ಟಿವ್ ಆಗಿದ್ದಾರೆ. ಆಗೊಂದು ಈಗೊಂದು ಸಿನಿಮಾಗಳಲ್ಲಿ ಕಾಣಿಸಿಕೊಳ್ತಾ ಇರೋ ನಟಿ Prema ಇತ್ತೀಚೆಗೆ ಖಾಸಗಿ ಯೂಟ್ಯೂಬ್ ಚಾನೆಲ್ ಒಂದಕ್ಕೆ ಇಂಟರ್ವ್ಯೂ ಕೊಟ್ಟಿದ್ರು. ಈ ವೇಳೆ ತಮ್ಮ ವೈಯಕ್ತಿಕ ಜೀವನ ಹಾಗೂ ಸಿನಿಮಾ ಜರ್ನಿ ಬಗ್ಗೆ ಸಾಕಷ್ಟು ವಿಚಾರ ಹಂಚಿಕೊಂಡಿದ್ದಾರೆ. ಅದರಲ್ಲೂ ಮದುವೆ ಆದಮೇಲೆ ತಮ್ಮ ಜೀವನದಲ್ಲಿ ಏನೆಲ್ಲ ಆಯಿತು, ತಂಗಿಗಾಗಿ ತಾವು ಮದುವೆ ಆಗಿದ್ದ, ಇದೆಲ್ಲದರ ಬಗ್ಗೆ ಮಾತಾಡಿದ್ದಾರೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ನಟಿ Prema ಕನ್ನಡ ಸಿನಿಮಾ ರಂಗ ಕಂಡ ಸುಪ್ರಸಿದ್ಧ ನಟಿ. ಎವರ್ಗ್ರೀನ್ ನಟಿ ಅನ್ನೋ ಪದಕ್ಕೆ ಇವರು ಹೇಳ್ ಮಾಡಿಸಿದವರು. ಹೀಗೆ ಬಹುಭಾಷಾ ನಟಿಯಾಗಿ ದೊಡ್ಡ ಹೆಸರು ಮಾಡಿದ್ದ ನಟಿ Prema ಒಂದು ಟೈಮ್ನಲ್ಲಿ ಅವಕಾಶಗಳಿಲ್ಲದೆ ಮನೆಯಲ್ಲಿ ಕೂತಿದ್ರು. ಅತ್ತ ಸಿನಿಮಾಗಳು ಇರಲಿಲ್ಲ, ಈ ಕಡೆ ಹೊರಗೆ ಅಷ್ಟಾಗಿ ಓಡಾಡ್ತಾ ಇರಲಿಲ್ಲ. ಮಗಳು ಮನೆಯಲ್ಲೇ ಇರ್ತಾ ಇದ್ದಿದ್ರಿಂದ ತಂದೆ ತಾಯಿಗೆ ಮದುವೆ ಮಾಡಬೇಕು ಅನ್ನೋ ಯೋಚನೆ ಬರುತ್ತೆ. ಇದನ್ನೇ ಮಗಳ ಮುಂದೆ ಹೇಳ್ತಾರೆ. ಆದ್ರೆ ಆಗ ಬೇಡ ಈಗ ಬೇಡ ಅಂತ ಒಂದಿಷ್ಟು ಕಾಲ ಮದುವೆ ಮುಂದೂಡ್ತಾರೆ. ನಟಿ Prema ಅವರ ತಂಗಿ ಪ್ರೀತಿಯಲ್ಲಿ ಬಿದ್ದಿರ್ತಾರೆ. ಏಳು ವರ್ಷಗಳಿಂದ ಒಬ್ರನ್ನ ಪ್ರಾಣಕ್ಕಿಂತ ಹೆಚ್ಚು ಪ್ರೀತಿಸ್ತಿರ್ತಾರೆ. ಈ ವಿಷಯ ಎರಡು ಮನೆಯವರಿಗೆ ಗೊತ್ತಿರುತ್ತೆ. ಅಕ್ಕನ ಜೊತೆ ತಂಗಿಗೂ ಮದುವೆ ವಯಸ್ಸು ಆಗಿದ್ರಿಂದ ಇದರ ಒತ್ತಡ Prema ಮೇಲೆ ಬೀಳೋದಕ್ಕೆ ಶುರುವಾಗುತ್ತೆ. ನಿನ್ ತಂಗಿಗೂ ಮದುವೆ ಮಾಡಬೇಕು, ನೀನ್ ಮದುವೆ ಆಗು, ನೀನ್ ಮದುವೆ ಆಗ್ಲಿಲ್ಲ ಅಂದ್ರೆ ನಿನ್ ತಂಗಿ ಮದುವೆ ಮಾಡೋದಕ್ಕೆ ಆಗಲ್ಲ ಅಂತ ಒತ್ತಡ ಹೇರೋದಕ್ಕೆ ಶುರು ಮಾಡ್ತಾರೆ. ಹೀಗಾಗಿ ಬೇಡ ಅನ್ನೋದಕ್ಕೆ ಸಾಧ್ಯವಾಗದೆ ಮದುವೆಗೆ ಒಪ್ಕೊಳ್ತಾರೆ. ನಟಿ Prema ಅವರದ್ದು ಲವ್ ಗಿವ್ ಏನಿಲ್ಲ, ಪಕ್ಕ ಅರೇಂಜ್ ಮ್ಯಾರೇಜ್. ಆತ್ಮೀಯರೇ, ನಟಿ Prema ಜೀವನ್ ಅಪ್ಪಚ್ಚು ಅವರನ್ನೇ ಮದುವೆಯಾಗೋದಕ್ಕೆ ಕಾರಣ ಏನು ಅನ್ನೋದನ್ನ ಹೇಳಿದ್ದಾರೆ. ಅಪ್ಪಚ್ಚು ರಂಜನ್ ನಮಗೆ ಫ್ಯಾಮಿಲಿ ಫ್ರೆಂಡ್ಸ್. ನನ್ನ ಮದುವೆ ಬಗ್ಗೆ ಮನೆಯಲ್ಲಿ ಪ್ರಸ್ತಾಪ ಬಂದಾಗ ಒಂದಿನ ಅವರೇ ನಾನು ಮದುವೆ ಮಾಡ್ಕೋತೀನಿ ಅಂತ ಹೇಳ್ತಾರೆ. ಆಮೇಲೆ ಎಲ್ಲರೂ ಒಪ್ತಾರೆ. ನಮ್ಮ ಮನೆಗೆ ಅವರ ಮನೆ ಹತ್ರ ಇತ್ತು, ಹಾಗಾಗಿ ನಾನು ಕೂಡ ಆಗಾಗ ಅಮ್ಮನ ಮನೆಗೆ ಹೋಗಿ ಬಂದು ಮಾತನಾಡಬಹುದು, ಅವರನ್ನ ನೋಡ್ಕೋಬಹುದು ಅಂತನ್ಸಿ ಮದುವೆಗೆ ಒಪ್ಪಿಕೊಂಡೆ. ಎಲ್ಲ ಹೆಣ್ಮಕ್ಳಿಗೆ ಅವರ ಮದುವೆ ಜೀವನದ ಬಗ್ಗೆ ಆಸೆ ಇರುವಂತೆ ನನಗೂ ಸಾಕಷ್ಟು ನಿರೀಕ್ಷೆ ಇತ್ತು. ನಾನು ಸಿನಿಮಾದಲ್ಲಿ ಬ್ಯುಸಿ ಇದ್ದಿದ್ರಿಂದ ನನ್ನೆಲ್ಲ ಕನಸುಗಳನ್ನ ಮುಂದೂಡ್ತಾ ಹೋಗ್ತಾ ಇದ್ದೆ. ಪಬ್ಗೆ ಹೋಗೋದು, ಮತ್ತೆಲ್ಲೋ ಹೋಗಿ ಎಂಜಾಯ್ ಮಾಡೋದು, ಇದೆಲ್ಲವೂ ನಾನು ಮದುವೆಯಾದ ಬಳಿಕ ಅಂದ್ಕೊಳ್ತಾ ಇದ್ದೆ. ನನ್ನ ಗಂಡ ಹೀಗಿರಬೇಕು ಹಾಗಿರಬೇಕು ಅನ್ನೋ ತುಂಬ ನಿರೀಕ್ಷೆ ಇಟ್ಕೊಂಡೆ. ಆದರೆ ಆ ಎಕ್ಸ್ಪೆಕ್ಟೇಷನ್ಗೆ ಹರ್ಟ್ ಆಯಿತು ಅಂದರೆ ಹೇಗೆ ಹೇಳಿ? ಮದುವೆಯಾದ ಒಂದಿಷ್ಟು ವರ್ಷಕ್ಕೆ ನನ್ನ ಮದುವೆ ನಿರ್ಧಾರ ಸರಿ ಇಲ್ಲ ಅನ್ಸಿತ್ತು.
ಆತುರದಲ್ಲಿ ನಿರ್ಧಾರಕ್ಕೆ ಬಂದೆ ಅನ್ಸ್ತು. ಮದುವೆ ಅನ್ನೋದು ಒಂದು ಕಮಿಟ್ಮೆಂಟ್, ಜವಾಬ್ದಾರಿ. ನನ್ನದೇ ತಪ್ಪು ಅಂತಲ್ಲ, ಇಬ್ಬರದ್ದು ಸರಿ ತಪ್ಪು ಇದೆ, ಒಬ್ರನ್ನೊಬ್ರು ಅರ್ಥ ಮಾಡ್ಕೋಬೇಕು. ಆದ್ರೆ ಅದ್ಯಾಕೋ ನನಗೆ ಮದುವೆಯಾದ ಬಳಿಕ ಸ್ವಾತಂತ್ರ್ಯ ಸಿಗಲೇ ಇಲ್ಲ ಅನ್ಸ್ತು. ನಾನು ಎಲ್ಲ ಹೆಣ್ಮಕ್ಳಿಗೆ ಹೇಳೋದದೇ, ಸಮಯ ತೆಗೆದುಕೊಂಡು ಯೋಚಿಸಿ, ಸುಖ ಸುಮ್ಮನೆ ದಿಢೀರ್ ನಿರ್ಧಾರಕ್ಕೆ ಬರಬೇಡಿ. ಮದುವೆ ಅನ್ನೋದು ಒಂದು ಜವಾಬ್ದಾರಿ, ಆತುರ ಬೇಡ ಅಂತ ತಮ್ಮ ಬದುಕಿನ ಕಥೆಯನ್ನ ಹೇಳಿದ್ದಾರೆ. ಆತ್ಮೀಯರೇ, ನಟಿ Prema ಮಾತು ಇಷ್ಟಕ್ಕೆ ನಿಲ್ಲಲ್ಲ. ನನಗೆ ಈ ಸಂಸಾರ ಸಾಕು, ದೂರ ಆಗೋಣ ಅಂತ ನಿರ್ಧರಿಸಿದಾಗ ಡಿವೋರ್ಸ್ ನಿರ್ಧಾರ ತೆಗೆದುಕೊಂಡಿದ್ದು ಅವತ್ತು ಬಹಳ ಕಷ್ಟ ಆಯಿತು. ತಂದೆ ತಾಯಿಗೆ ಹೇಳೋದು ಕಷ್ಟ ಅನ್ನಿಸ್ತು. ಬಳಿಕ ಎಲ್ಲರೂ ಬೆಂಬಲವಾಗಿ ನಿಂತ್ರು. ಬಳಿಕ ನಾನು ಹೆಜ್ಜೆ ಮುಂದಿಟ್ಟೆ. ಇದಾದ ಬಳಿಕ ಎರಡನೇ ಮದುವೆ ಆಗೋ ಬಗ್ಗೆ ಪ್ರಶ್ನೆ ಎದ್ದಿತ್ತು. ಈಗಲೂ ಅದನ್ನೇ ಚರ್ಚೆ ಮಾಡ್ತಾರೆ. ಈ ವಿಷಯವಾಗಿ ನಾನು ಹೇಳೋದಿಷ್ಟೆ, ಒಳ್ಳೆ ಗಂಡು ಸಿಕ್ಕರೆ ಖಂಡಿತ ಮದುವೆ ಆಗ್ತೀನಿ. ಇವರು ನನಗೆ ಸರಿಯಾದ ಜೋಡಿ ಅನ್ಸಿದ್ರೆ ಮಾತ್ರ ಎರಡನೇ ಮದುವೆ ಮಾಡ್ಕೊಳ್ತೀನಿ. ಇಲ್ದಿದ್ರೆ ಮದುವೆ ಆಗದೆ ಒಂಟಿಯಾಗಿ ಜೀವಿಸಬಹುದು. ಯಾಕಂದ್ರೆ ಕೊನೆಗೆ ಹೋಗೋದು ಒಬ್ರೇ ಅಲ್ವಾ? ಇನ್ನೊಬ್ಬರ ಮೇಲೆ ಯಾಕೆ ಅವಲಂಬಿತವಾಗಬೇಕು, ಇನ್ನೊಬ್ಬರ ಮೇಲೆ ಯಾಕೆ ನಿರೀಕ್ಷೆ ಇಟ್ಕೋಬೇಕು ಅಂದಿದ್ದಾರೆ. ನಟಿ Prema ತಮ್ಮ ಬದುಕಿನ ದುರಂತ ಕಥೆ ಬಗ್ಗೆ ಇದೇ ಮೊದಲ ಬಾರಿಗೆ ಫಾರ್ the first time ಮನಬಿಚ್ಚಿ ಮಾತನಾಡಿದ್ದಾರೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.